ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ನೂತನ ಅಧ್ಯಕ್ಷರಾಗಿ ಶಾಸಕರಾದ ನರೇಂದ್ರಸ್ವಾಮಿ ನೇಮಕ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ನೂತನ ಅಧ್ಯಕ್ಷರಾಗಿ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ನರೇಂದ್ರ ಸ್ವಾಮಿ ರವರು ಇಂದು ಎಂಜಿ ರಸ್ತೆ ಚರ್ಚ್ ಸ್ಟ್ರೀಟ್ ಪರಿಸರ ಭವನ ಐದನೇ ಮಾಡಿಯಲ್ಲಿರುವ ಕಚೇರಿಯಲ್ಲಿ ಬುದ್ಧ ಹಾಗೂ ಮಲೆಮಾದೇಶ್ವರ ಹಾಗೂ ಅಂಬೇಡ್ಕರ್ ಫೋಟೋಗಳಿಗೆ ಪುಷ್ಪನಮನ ಸಲ್ಲಿಸುವ ಮುಖೇನ ಅಧಿಕಾರ ಸ್ವೀಕರಿಸಿದರು ಈ ಕಚೇರಿ ಪೂಜಾ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಕೆಪಿಸಿಸಿ ಸದಸ್ಯರು ಮಾಜಿ ಪರಿಷತ್ತಿನ ಸದಸ್ಯರು ಅಧಿಕಾರಿಗಳು ಸ್ನೇಹಿತರು ಇತೇಶಿಗಳು ಆಗಮಿಸಿ ಹೂಗುಚ್ಛ ನೀಡಿ ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು ನರೇಂದ್ರ ಸ್ವಾಮಿ ಅವರು ಮಲವಳಿ ಶಾಸಕರವರು ಪರಿಸರ ನಿಯಂತ್ರಣ ಮಂಡಳಿಗೆ ಅಧ್ಯಕ್ಷರಾಗಿ ಇವತ್ತು ಪದಗ್ರಹಣ ಮಾಡಿದ್ದಾರೆ ಇವತ್ತು ನಮ್ಮ ಚೇರಲ್ಲಿ ಕೊಟ್ಟಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸಿ ಬಂದಿದ್ದೀವಿ ಅವ್ರಿಗೆ ಶುಭ ಹಾರೈಸಿ ಅವರು ದೀರ್ಘಕಾಲಕ್ಕೆ ಈ ಮಂಡಳಿಯಲ್ಲಿ ಒಳ್ಳೆ ಕೆಲಸ ಮಾಡಲಿ ರಾಜ್ಯಕ್ಕೆ ಈ ಎಲ್ಲ ಎಲ್ಲ ನಗರಗಳಿಗೂ ಬೆಂಗಳೂರು ಮತ್ತೆ ಎಲ್ಲ ದೊಡ್ಡ ನಗರಗಳಲ್ಲಿ ಎಷ್ಟು ಪರಿಸರ ಮಾಲಿನ್ಯ ಇದೆ ಅದನ್ನೆಲ್ಲ ನಿಯಂತ್ರಣಕ್ಕೆ ತರ್ತಾರೆ ಅಂತ ನಮ್ ನಂಬಿಕೆ ಇದೆ ಸರ್ಕಾರ ಮತ್ತು ನಮ್ಮ ಪಕ್ಷದ ನಾಯಕರು ಅವ್ರ ಮೇಲೆ ನಂಬಿಕೆ ಇಟ್ಟು ಇವತ್ತು ಈ ಇಷ್ಟೊಂದು ದೊಡ್ಡ ಹುದ್ದೆಯನ್ನು ಅವ್ರಿಗೆ ಕೊಟ್ಟಿದ್ದಾರೆ ಇವಾಗ ಈ ಕಚೇರಿ ಬಂದಿದೀವಿ ಈ ಕಚೇರಿ ಹೃದಯದ ಈ ರಾಜ್ಯದ ಮತ್ತು ಈ ನಗರದ ಹೃದಯ ಭಾಗದಲ್ಲಿ ಎಂ ಜಿ ರೋಡ್ ಅಲ್ಲಿ ಮತ್ತೆ ಚರ್ಚ್ ಶೀಟ್ ಮಧ್ಯದಲ್ಲಿ ಇದೆ ಎಲ್ಲರಿಗೂ ಸಂತೋಷ ನಮ್ಮ ಅಣ್ಣ ಒಬ್ರು ಈ ತರ ಅವರು ಒಂದು ಪೋಸ್ಟ್ ಬಂದು ಕೂತಿದ್ದಾರೆ ಅವರು ಒಳ್ಳೆ ಕೆಲಸ ಮಾಡ್ತಾರೆ ಎಲ್ಲ ನಗರದ ಮಾಲಿನ್ಯ ನಿಯಂತ್ರಣಕ್ಕೆ ಶ್ರಮಿಸ್ತಾರೆ ಅಂತ ನಂಬಿಕೆ ಇದೆ ಎಲ್ಲರಿಗೂ ಧನ್ಯವಾದ ಮತ್ತೊಮ್ಮೆ ನರೇಂದ್ರ ಸ್ವಾಮಿ ಅಣ್ಣನ ಕೃತಜ್ಞತೆ